Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ಭಾದ್ರಪದ ಮಾಸದ ಸೋಮವಾರದ ದಿನ ತುಂಬ ವಿಶೇಷವಾಗಿ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅದ್ಭುತವಾದ ದಿನ ಸೋಮವಾರ ಬಂದಿದೆ. ಯಾಕಂದರೆ ಶಿವಸ್ವಾಮಿಯ ಮತ್ತೊಂದು ರೂಪವೇ ನಮಗೆ ಕಾಲಭೈರವ. ಕಾಲಭೈರವ ದೇವಸ್ಥಾನ ಅಥವಾ ಕಾಲಭೈರವನ ಒಂದು ರೂಪ ಅನ್ನೋದು ಶಿವಾಲಯಗಳಲ್ಲಿ ತಪ್ಪದೇ ಇದ್ದೇ ಇರುತ್ತೆ. ಯಾರಿಗೆ ತುಂಬ ತೀರದ ಸಮಸ್ಯೆಗಳಿರುತ್ತೆ, ತುಂಬ ಒಂದು ಲೈಫಲ್ಲಿ ಎಲ್ಲ ಕಳ್ಕೊಂಡು ಬಿಟ್ಟಿದ್ದೀವಿ ಅನ್ನುವ ಭಾವ ಬರುತ್ತೆ ನೋಡಿ, ಆ ನೋವಲ್ಲಿರ್ತಾರೆ ಅವರು. ತಪ್ಪದೆ ಸ್ನೇಹಿತರೆ, ನಿಮಗೆ ಎಲ್ಲಾದರೂ ಕಾಲಭೈರವ ದೇವಸ್ಥಾನಗಳು ಹತ್ತಿರದಲ್ಲೇ ಇದ್ದರೆ ಕೂಷ್ಮಾಂಡ ದೀಪವನ್ನು ಅಷ್ಟಮಿ ತಿಥಿಗಳಲ್ಲಿ ಹಚ್ಕೊಳ್ತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಕೂಷ್ಮಾಂಡ ದೀಪ ಅಂದರೆ ಏನು ಅಂತಂದ್ಬಿಟ್ಟು ಕೂಡ ಕೇಳ್ತೀರಾ. ಬೂದುಗುಂಬಳಕಾಯಿಯನ್ನು ತಗೊಂಡು ಅದು ದೀಪ ಹಚ್ಚೋದೇ ಕೂಷ್ಮಾಂಡ ದೀಪ ಸ್ನೇಹಿತರೆ. ಇದನ್ನು ಹಚ್ಚಿದಾಗ ನಮಗೆ ನೋಡಿ ಯಾರು ಶತ್ರುಗಳಿರ್ತಾರೆ, ಶತ್ರುಗಳಿಂದ ನಾವೇನು ಕಷ್ಟಪಡ್ತಾ ಇರ್ತೀವಿ, ದಾಯಾದಿಗಳೇ ಶತ್ರುಗಳಾಗಿರ್ತಾರೆ, ಅಣ್ಣ ತಮ್ಮಂದಿರು ದಾಯಾದಿಗಳಾಗಿರ್ತಾರೆ, ಶತ್ರುಗಳಾಗ್ತಾರೆ ಅಥವಾ ಹಿತಶತ್ರುಗಳಿರ್ತಾರೆ, ತುಂಬ ಸಮಸ್ಯೆಗಳನ್ನು ತಂದೊಡ್ಡಿರ್ತಾರೆ ನಮ್ಮ ಆಸ್ತಿಗಳ ಮೇಲೆ, ನಮ್ಮ ಸಂಬಂಧಗಳ ಮೇಲೆ. ಈ ರೀತಿ ನಮಗೆ ನೆಮ್ಮದಿನೇ ಕೊಡ್ತಾ ಇರೋದಿಲ್ಲ. ಅಂತಹವರಿಗೆ ತಕ್ಕ ಪಾಠ ಅನ್ನೋದು ಸ್ವಾಮಿ ತೋರಿಸ್ಕೊಡ್ತಾರೆ. ಸೋಮವಾರ ಬಂದಿದೆ ಸ್ನೇಹಿತರೆ ಅಷ್ಟಮಿ ತಿಥಿ. ಅದರ ಜೊತೆ ವಾರಾಹಿ ದೇವಿಗೆ ತುಂಬ ಇಷ್ಟ ಈ ಶಕ್ತಿದಾಯಕವಾದ ಅಷ್ಟಮಿ ತಿಥಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು, ಅವಮಾನಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅದಕ್ಕೊಂದು ದಾರಿ ಹುಡುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ದಿನವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಈ ರೀತಿ ಹೋಗ್ಬಿಟ್ಟು ನೀವು ಕೂಷ್ಮಾಂಡ ದೀಪವನ್ನು ಹಚ್ಬಿಟ್ಟು ಬರಬಹುದು ದೇವಸ್ಥಾನದಲ್ಲಿ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಈ ರೀತಿ ಕಾಲಭೈರವನ ದೇವಸ್ಥಾನದಲ್ಲಿ ಮತ್ತೊಂದು ದೀಪಾರಾಧನೆ ಕೂಡ ಮಾಡಬಹುದು. ಅಲ್ಲಿ ದೀಪ ಬೆಳಗ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಾಂದರೆ ಪುಟ್ಟದಾಗೆ ನೀವೇ ಮಣ್ಣಿನ ದೀಪ ತಗೊಂಡೋಗಬಹುದು. ಅಥವಾ ಅಲ್ಲಿ ದೀಪ ಹಚ್ಚುವಾಗ ನೀವೇನು ಮಾಡಬೇಕು ಅಂದರೆ ಕಾಳು ಮೆಣಸನ್ನು 7 ಅಥವಾ 9 ಕಾಳು ಮೆಣಸನ್ನು ತಗೊಂಡೋಗ್ಬೇಕು. ತಗೊಂಡೋಗಿ ಆ ದೀಪಕ್ಕೆ ಹಾಕ್ಬಿಟ್ಟು ಹಚ್ಚಿದ್ರೆ, ಕಾಳು ಮೆಣಸಿನ ದೀಪವನ್ನು ಹಚ್ಚಿದ್ರೆ ಸಾಕು, ನಮಗೆ ಕಷ್ಟ, ಕಣ್ಣೀರು, ಬಾಧೆ, ಅವಮಾನಗಳು ಅಂತ ಏನೆಲ್ಲ ಹೇಳ್ತೀವಿ ನೋಡಿ, ಅದೆಲ್ಲವೂ ದೂರ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಸೋಮವಾರದ ದಿನ ಶಿವಸ್ವಾಮಿಗೆ ಕೆಲವೊಂದು ವಸ್ತುಗಳನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ, ಅಂದರೆ ದೀಪ ಹಚ್ಚೋದ್ರಿಂದ ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳು, ಶತ್ರುಗಳ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಮಕ್ಕಳ ಸಮಸ್ಯೆ, ಅದು ಯಾವುದೇ ರೂಪದಲ್ಲಿರಬಹುದು, ಎಷ್ಟೇ ಕಷ್ಟ ಕೊಡ್ತಾ ಇರಬಹುದು, ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಈ ರೀತಿ ಈಗ ಒಂದೊಂದೇ ತಿಳಿಸ್ತೀನಿ. ಹಚ್ಕೊಂಡು ನೀವು ಖುಷಿಯಾಗಿರಿ, ಸಂತೋಷವಾಗಿರಿ, ನೆಮ್ಮದಿಯಾಗಿರ್ರಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಈ ವಸ್ತುಗಳಲ್ಲಿ ಅಷ್ಟೊಂದು ಶಕ್ತಿ ಅನ್ನೋದು ಇದೆ. ಅದ್ರ ಬಗ್ಗೆ ನಾವು ಆಳವಾಗಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಅದ್ರ ಬಗ್ಗೆ ನಾವು ಸಿಂಪಲ್ಲಾಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಅಷ್ಟಮಿ ಅಂತ ಹೇಳಿದೆ, 8 ಲವಂಗಗಳನ್ನು ತಗೊಳ್ಳಿ. ಮೊಗ್ಗಿರುವಂಥ 8 ಲವಂಗಗಳಿರಬೇಕು, ಕೌಂಟ್ ಮಾಡಬೇಕು. ಆ ಲವಂಗ ಚೆನ್ನಾಗಿದೆಯಾ ಅಂತ ಕೂಡ ನೀವು ನೋಡಬೇಕು ಸ್ನೇಹಿತರೆ. ಮೊಗ್ಗು ಇಲ್ಲ ಅಂತ ಹೇಳಿದ್ರೆ ಅದು ಪರಿಹಾರಕ್ಕೆ ಸೂಕ್ತವಾಗಿರೋದಿಲ್ಲ. ಇದನ್ನು ತಿಳ್ಕೊಂಡ್ಬಿಡಿ ಫಸ್ಟೇ. ನಾವು ಹಚ್ಚಿದ್ರು, ನಾವು ಬೇಡ್ಕೊಂಡ್ರು, ಮಾಡಿದ್ರು ಅದರ ಫಲ ಅನ್ನೋದು ಸಿಗೋದಿಲ್ಲ. ದೀಪ ಹಚ್ಚೋದು ಅಂದರೆ ನಮ್ಮ ಅಂಧಕಾರವನ್ನು ಓಡಿಸುತ್ತೆ, ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಬರೀ ನಾವು ದೀಪಾರಾಧನೆ ಅಂತ ಮಾತ್ರ ಕನ್ಸಿಡರ್ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ದೀಪಾರಾಧನೆ ಅನ್ನೋದು ತುಂಬ ಶಕ್ತಿ ಅನ್ನೋದು ಹೊಂದಿರುತ್ತೆ. ಇದು ಅನಾದಿ ಕಾಲದಿಂದಲೂ ಕೂಡ ದೀಪಾರಾಧನೆಗೆ ತುಂಬ ವಿಶೇಷತೆ ಇದೆ. ನಾವು ಬಡವರಾದರೂ, ಕಡು ಬಡವರಾದರೂ, ಶ್ರೀಮಂತರಾದರೂ, ತುಂಬ ಶ್ರೀಮಂತರಾದರೂ, ಯಾರೇ ಆಗಿರಬಹುದು, ದೀಪಾರಾಧನೆ ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಒಂದು ಕಡೆ ಪ್ರಯಾಣ ಮಾಡ್ತಾ ಇದ್ದೀವಿ, ನಮ್ಮ ಜೀವನದ ಪಯಣ ಅಂತ ಅಂದ್ಕೊಳ್ಳಿ, ಅದರ ದಿಕ್ಕನ್ನು ಬದಲಿಸುತ್ತೆ. ಇಷ್ಟು ಸ್ಟ್ರಗಲ್ಲು, ನೋವು, ಕಷ್ಟ ಅಂತ ಏನು ಹೇಳ್ತೀವಿ, ಅದನ್ನು ತದ್ವಿರುದ್ಧವಾಗಿ ತಿರುಗಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ಅಂದರೆ ಇಷ್ಟು ಕಷ್ಟಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಆಪೋಸಿಟ್ಟು ಸುಖ, ಸಂತೋಷ, ನೆಮ್ಮದಿ, ಬಯಸಿದಂಥ ಜೀವನ, ಐಶ್ವರ್ಯ ಎಲ್ಲವನ್ನು ಕೊಡುತ್ತೆ. ಅಷ್ಟು ಶಕ್ತಿ ಹೊಂದಿರುವಂಥ ದೀಪಾರಾಧನೆ. ವೀಳ್ಯದೆಲೆಯನ್ನು ಇಟ್ಟು, ಅಥವಾ ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ನೀವು ದಾಸವಾಳದ ಎಲೆಯನ್ನಾದರೂ ಇಡಬಹುದು. ಏಕೆಂದರೆ ದೀಪವನ್ನು ಯಾವಾಗಲೂ ಅಷ್ಟೇ ಡೈರೆಕ್ಟಾಗಿ ನಾವು ನೆಲದ ಮೇಲೆ ಇಡಬಾರ್ದು. ಭೂಮಿ ತಾಯಿ ಅಗ್ನಿಯನ್ನು ಅಷ್ಟೊಂದು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ಮನೆಯಲ್ಲಿ ಹಚ್ಚುವಂಥ ದೀಪ ಯಾವಾಗಲೂ ಒಂದು ಪ್ಲೇಟು, ಎಲೆ ಈ ಥರ ಇಡಲೇಬೇಕು ನಾವು.
ಈ ರೀತಿ ನೀವು ಎಲೆ ಅಥವಾ ಪ್ಲೇಟನ್ನು ತಗೊಂಡು ಅದ್ರ ಮೇಲೆ ಇಡಬೇಕು. ಮುಖ್ಯವಾಗಿ ಸೋಮವಾರದ ದಿನ ಈ ವಸ್ತುಗಳನ್ನು ಹಾಕಿ ನಾವು ದೀಪಾರಾಧನೆ ಮಾಡ್ತೀವಲ್ವ, ಅದಕ್ಕೋಸ್ಕರ ವೀಳ್ಯದೆಲೆಯನ್ನು ಇಡಿ ಸ್ನೇಹಿತರೆ. ವೀಳ್ಯದೆಲೆಯನ್ನು ಇಟ್ಟಾಗ, ಯಾಕಂದರೆ ಗೌರೀದೇವಿ ಬಂದು ವೀಳ್ಯದೆಲೆಯಲ್ಲಿ ಇರ್ತಾಳೆ ಅನ್ನೋದು ಒಂದು ದೊಡ್ಡ ನಂಬಿಕೆ. ಅದಕ್ಕೋಸ್ಕರ ನಾವು ವೀಳ್ಯದೆಲೆಯನ್ನು ತೊಟ್ಟು ತುದಿ ಮುರಿಯದೆ ಈ ಥರ ಇಟ್ಬಿಟ್ಟು ದೀಪ ಹಚ್ಚಬೇಕು. ದೀಪ ಹಚ್ಚಿಬಿಟ್ಟು 8 ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಕೇಳ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಅಷ್ಟಮಿ ಇರೋದ್ರಿಂದ ವಾರಾಹಿ ದೇವಿಯ ತುಂಬ ಶಕ್ತಿ ಕೊಡುವಂಥ ದಿನ ಇದಾಗಿರೋದ್ರಿಂದ ನೀವು ಸಂಜೆ ಮಾಡ್ಕೊಳ್ಳಿ. ಯಾಕಂದರೆ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಅನ್ನೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಅನ್ನೋದು ಪ್ರಕೃತಿಯಲ್ಲಿ ಇನ್ನೂ ಜಾಸ್ತಿ ಇರುತ್ತೆ. ಆಗ ನೀವು ಕೇಳಿಕೊಂಡು 8 ಲವಂಗಗಳನ್ನು ಇದರಲ್ಲಿ ಹಾಕಬೇಕು, ದೀಪದಲ್ಲಿ ಹಾಕ್ಬಿಟ್ಟು ಅದಾದಮೇಲೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ದೀಪಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಏನು ಮಾಡಬೇಕು ಅಂದರೆ ಒಂದು ತುಂಡು ಬೆಲ್ಲವನ್ನು ದೀಪಕ್ಕೆ ನೀವು ನೈವೇದ್ಯವಾಗಿ ಒಂದು ಚಿಕ್ಕ ಪ್ಲೇಟಲ್ಲಾದರೂ ಇಡಬೇಕು. ಈ ಥರ ಬೆಲ್ಲವನ್ನು ಇಟ್ಟಾಗ ನಿವೇದನೆ ಆಗುತ್ತೆ. ದೇವತೆಗಳಿಗೆ ಮುಖ್ಯವಾಗಿ ಬೆಲ್ಲ ಅನ್ನೋದು ಪರಿಶುದ್ಧವಾಗಿರುವಂಥ ಪದಾರ್ಥ ಆಗಿರೋದ್ರಿಂದ ನಾವು ಕೇಳ್ಕೊಂಡಿಟ್ಟಿರ್ತೀವಲ್ವ, ಅದನ್ನು ದೇವರು ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಅದನ್ನು ತಗೊಂಡ ಮೇಲೆ ನಮಗೆ ನಿಜವಾಗಲೂ ನಮ್ಮ ಕೋರಿಕೆಗಳನ್ನು ಈಡೇರಿಸುವಂಥ ಒಂದು ದಿನ ಅನ್ನೋದು ಪ್ರಾರಂಭ ಆಗುತ್ತೆ. ನಾವು ಅಂದ್ಕೊಳ್ತೀವಿ ಈ ದಿನ ಕೇಳ್ಕೊಂಡಿದ್ದೀವಿ ಅಂದರೆ ಬೇಗ ನೆರವೇರ್ಬಿಡುತ್ತೆ, ಅಥವಾ ನೆರವೇರಿಲ್ಲ ಅಂದರೆ ದೇವರೇ ಇಲ್ಲ, ದೇವರು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇಲ್ಲ ಅಂತಂದ್ಬಿಟ್ಟು ಆ ಥರ ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ನಂಬಿಕೆಯಿಂದ ನೀವೇನಾದರೂ ಮಾಡಿಕೊಂಡ್ರೆ ಮಾತ್ರ ಈ ದಿನ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟೇ ತಿಳಿಸಿದೆ, ನಿಮಗೆ ಏನಾದರೂ ಕಾಲಭೈರವ ದೇವಸ್ಥಾನ ಹತ್ರದಲ್ಲೇ ಇದ್ದರೆ ಈ ರೀತಿ ದೀಪಾರಾಧನೆ ಮಾಡಿ, ಕೂಷ್ಮಾಂಡ ದೀಪಾರಾಧನೆ ಮಾಡ್ಕೊಂಡು ಬನ್ನಿ, ಬಹಳ ಒಳ್ಳೆಯದಾಗುತ್ತೆ ಎಲ್ರಿಗೂ ಕೂಡ. ಧನ್ಯವಾದ.